ಬ್ರೇಕ್ನ ನಂತರ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಎಸ್ ವೀಕ್ಷಕರೇ, ಹೇಳಿದಂತೆ ಗುರುಗಳ ನೇತೃತ್ವದಲ್ಲಿ ಇದೇ ಗುರುವಾರ ಅಂದ್ರೆ ಫೆಬ್ರವರಿ ಹನ್ನೆರಡನೇ ತಾರೀಕಿನಿಂದ ನೂರ ಹನ್ನೊಂದನೇ ಬ್ಯಾಚ್ ಆರಂಭವಾಗ್ತಾ ಇದೆ. ನಿಮಗೆ ಜ್ಯೋತಿಷ್ಯದಲ್ಲಿ ಇಂಟ್ರೆಸ್ಟ್ ಇದ್ದರೆ ನೀವು ಖಂಡಿತವಾಗಿಯೂ ಕ್ಲಾಸ್ಗೆ ಜಾಯ್ನ್ ಆಗ್ಬೋದು. ಏಕೆಂದರೆ ಯಾರೋ ಹತ್ರ ಹೋಗಿ ಮೋಸ ಹೋಗೋದ್ಕಿಂತ ನಕ್ಷತ್ರ ನಾಡಿಯಲ್ಲಿ ಈಗಾಗಲೇ ಅರವತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯ ಕಲ್ತಿದ್ದಾರೆ. ಹಾಗೆ ನಿಮಗೆ ಜಾಯ್ನ್ ಆಗುವ ಮನಸ್ಸಿದ್ರೆ ಅಥವಾ ಆಸಕ್ತಿ ಇದ್ರೆ ಜಾಯ್ನ್ ಆಗ್ಬೋದು. ದಿನದಲ್ಲಿ ಒಂದು ಸಮಯದಲ್ಲಿ ಅಂದ್ರೆ ಬೆಳಗ್ಗೆ ಅಥವಾ ಸಂಜೆ ಸಮಯದಲ್ಲಿ ಕ್ಲಾಸ್ ಇರುತ್ತೆ, ಒಂದೂವರೆ ಗಂಟೆ ಕ್ಲಾಸ್ ಇರುತ್ತೆ. ನೀವು ಜಾಯ್ನ್ ಆಗ್ಬೋದು ಕುಟುಂಬ ಸಮೇತರಾಗಿ. ಇನ್ನೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತಾಡ್ಸ್ತಾ ಹೋಗೋಣ. ನಮಸ್ತೆ,
ನಮಸ್ಕಾರ ರೀ.
ಯಾರ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್?
ನಮ್ಮ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ಹುಟ್ಟಿದ ದಿನಾಂಕ ಸಮಯ ತಿಳಿಸ್ಕೊಡಿ.
ಇಪ್ಪತ್ತೊಂದು
ಇಪ್ಪತ್ತೊಂದು
ಆರು
ಆರು
ಒಂದ್ ಸಾವಿರದ ಒಂಬೈನೂರ ತೊಂಬತ್ತೆಂಟು,
ಒಂದ್ ಸಾವಿರದ ಒಂಬೈನೂರ ತೊಂಬತ್ತೆಂಟು. ಓಕೆ, ಸಮಯ?
ಹತ್ತು ಹದಿನೈದು ಬೆಳಗ್ಗೆ,
ಓಕೆ, ಹುಟ್ಟಿದ ಊರು?
ಗುಲ್ಬರ್ಗ.
ಗುಲ್ಬರ್ಗ. ಓಕೆ, ಗುರುಗಳಿದ್ದಾರೆ, ಮಾತನಾಡಿ.
ನಮಸ್ಕಾರ.
ನಮಸ್ಕಾರ ಗುರುಗಳೇ.
ಈಗ ಹತ್ತು ಎಷ್ಟೊತ್ತಿಗೆ ಹೇಳಿ? ಹತ್ತು ಹದಿನೈದು, ಹತ್ತು ಹದಿನೇಳ,
ಹತ್ತು ಹದಿನೈದು ಗುರುಗಳೇ.
ಹದಿನೈದು. ಓಕೆ, ಇದ್ರ ಪ್ರಕಾರ ಹ್ಮ್ ಕಲಿತೆ ಆಯ್ತಾಯ್ತು, ಕಲಿತಾರೆ.
ನಮ್ಮ ಮಗಳು ನಿಮ್ಮ ಹತ್ರ ಕಲ್ತಿದ್ದಾರೆ ಗುರುಗಳೇ, ಒಮ್ಮನ ದೇವಿ ಅಂತ.
ಬಟ್ ಏನು ಕೇಳಬೇಕು? ಮಗಳು ಕಲ್ತಿದ್ರೆ ಗೊತ್ತಾಗ್ಬಿಟ್ಟಿರುತ್ತೆ ಇವ್ರು ಕೇಳಬೇಕು ಅಂತ.
ಮದುವೆ ಬಗ್ಗೆ ಕೇಳ್ಬೇಕಾಗಿತ್ತು ಗುರು. ಹ್ಮ್
ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಅವ್ರಿಗೆ ರಾಹು ದಶೆ ಪ್ರಾರಂಭವಾಗಿದೆ. ರಾಹು ಒಂದು ಏಳು ಒಂಬತ್ತು ಕಾಂಬಿನೇಷನ್ನು. ಮದುವೆ ಆಯ್ತಾ?
ಇನ್ನೂ ಮದುವೆ ಆಗಿಲ್ಲ ಗುರುಗಳೇ. ಕೇಳ್ತಾ ಇಲ್ಲ ಗುರುಗಳೇ, ಅವ್ಳ ಮದುವೆ ಬಗ್ಗೆ ಮಾತಾಡಿದ್ರೇನೆ ಇದು ಮಾಡ್ತಾರೆ.
ಏಳನೇ ಮನೆ ಆರನೇ ಮನೆ ಬಂದಿರೋದ್ರಿಂದ ಸ್ವಲ್ಪ ರೆಟ್ರೋಗ್ರೇಡ್ ಇರೋದ್ರಿಂದ ಮದುವೆ ಬೇಗ ಆಗಬೇಕು.
ಹ್ಮ್ ಹ್ಮ್.
ಯಾಕಂದ್ರೆ ಇಲ್ಲಿ ಅವ್ರಿಗೆ ಸೆಲೆಕ್ಟಿವ್ ಆಗ್ಬಿಡ್ತಾರೆ. ಇಲ್ಲಿ ರೆಟ್ರೋಗ್ರೇಡ್ ಯೂಸ್ ಇದು ಬಂದಾಗ ಸ್ವಲ್ಪ ರೆಟ್ರೋಗ್ರೇಡ್ ಅಂದರೆ ಹಿಂದೆ ಮುಂದೆ ಮನಸ್ಥಿತಿ, ಪ್ಲಸ್ ಕೇತುವಿನ ಆಧಿಪತ್ಯಲ್ಲಿ ಏಳು ಬಂದಾಗ ವಿವಾಹದ ಆಫರ್ ಇದ್ರೂ ಕೂಡ ಕೇತು ಸ್ವಲ್ಪ ನಿಧಾನ ಮಾಡುತ್ತೆ. ಇಲ್ಲಿ ನಾವು ಗ್ರಹ ಸಂಯೋಗ ಮತ್ತು ಭಾವ ಸಂಯೋಗ ಅಂತಲೂ ನಾವು ಕೆಲವೊಂದು ಸತಿ ಜ್ಯೋತಿಷದಲ್ಲಿ ನೋಡ್ತೀವಿ. ಭಾವ ಸಂಯೋಗ ಎಂಬತ್ತು ಪರ್ಸೆಂಟ್ ಆದರೆ ಗ್ರಹ ಸಂಯೋಗ ಇಪ್ಪತ್ತು ಪರ್ಸೆಂಟು. ಭಾವ ಸಂಯೋಗದಲ್ಲಿ ಏಳು ಆರು ಒಂಬತ್ತು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ವರೆಗೂ ಕೂಡ ಅವರಿಗೆ ವಿವಾಹ ಯೋಗವನ್ನು ಕೊಡ್ತಾ ಇದೆ. ಆದರೆ ಗ್ರಹ ಸಂಯೋಗದಿಂದ ಕೇತು ಸ್ವಲ್ಪ ಡಿಟ್ಯಾಚ್ಡ್ ಮೈಂಡ್ಸೆಟ್, ಆಗಬೇಕಾ ಮಾಡಬೇಕಾ, ಇನ್ನೊಬ್ಬರ ಮನೆಗೆ ಹೋಗಿ ಅಲ್ಲಿ ದುಡಿಬೇಕಾ, ಇನ್ನೊಬ್ಬರ ಮನೇಲಿ ಹೋಗಿ ಅಲ್ಲಿ ಕೂತ್ಕೋಬೇಕಾ, ಈ ರೀತಿಯಾಗಿರ್ತಕ್ಕಂಥ ಗೊಂದಲ. ಇದಕ್ಕೆ ಮೂಲ ಮೊದಲು ರೂಟ್ ಅಂತ ನಾವು ಕರಿತೀವಿ. ಈ ರೂಟ್ನ ಒಂದು ರಾಹು ಐದು ಸತಿ ರಿಪೀಟ್ ಆಗಿರೋದ್ರಿಂದ, ಸಿಂಗಲ್ ಇರೋದ್ರಿಂದ ಮೂಲಂಗಿಯನ್ನು ದಾನ ಮಾಡಿ. ಅದಾದ ನಂತರ ಇವರಿಗೆ ಏಳನೇ ಮನೆ ರಾಹುನೇ ಆಗಿರೋದ್ರಿಂದ ನಾವು ಇದನ್ನು ಎನರ್ಜೈಸ್ ಮಾಡಬೇಕು ಅಂದರೆ ಮೊಟ್ಟ ಮೊದಲದಾಗಿ ಅವ್ರಿಗೆ ವೈಡೂರ್ಯವನ್ನು ಅಂದರೆ ಕ್ಯಾಟ್ಸೆಯನ್ನು ಬಲಗೈ ಉಂಗುರದ ಬೆರಳಿಗೆ ಧರಿಸ್ಬೇಕು. ಅದರ ಜೊತೆಗೆ ಒಂದು ರುದ್ರಾಕ್ಷಿ ಆಗಿರ್ತಕ್ಕಂಥ ಏಳು ಮುಖದ ರುದ್ರಾಕ್ಷಿ ಶನಿಗೆ ಒಂಬತ್ತು, ಹಿರಿಯರ ಮಾತನ್ನು ಕೇಳ್ತಕ್ಕಂಥದ್ದು, ಹಿರಿಯರು ಈ ಥರ ಮಾಡ್ಕೊಂತ ಬರ್ತಕ್ಕಂಥದ್ದು ಬರುತ್ತೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಅಂಡರ್ಗ್ರೌಂಡಲ್ಲಿರುತ್ತೆ, ಮೇಲ್ನೋಟದಲ್ಲಿ ಇರಲ್ಲ. ಇಷ್ಟು ಹೇಳ್ತಾ ಒಳ್ಳೇದಾಗತ್ತೆ, ಟೆನ್ಷನ್ ಮಾಡ್ಕೋಬೇಡಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಎಸ್ ವೀಕ್ಷಕರೇ, ನಾವು ನಿನ್ನೆ ಕೂಡ ಜ್ಯೋತಿಷ್ಯ ಕ್ಲಾಸ್ ಬಗ್ಗೆ ಸಂಪೂರ್ಣವಾಗಿ ಮಾತನಾಡಿದ್ರಿ, ಯಾವ ಯಾವ ವಿಚಾರದ ಬಗ್ಗೆ ಜ್ಯೋತಿಷ್ಯವನ್ನು ಹೇಳ್ಕೊಡ್ತಾರೆ ಅಂತ. ಗುರುಗಳೇ, ಅದನ್ನ ಮುಂದುವರ್ಸೋದಾದ್ರೆ
ಹಾಗೆ ಈಗ ಮದುವೆ ಬಗ್ಗೆ ನಾನು ಸ್ವಲ್ಪ ಮಟ್ಟಿಗೆ ಮಾತಾಡಿದೆ. ಮದುವೆ ಬಗ್ಗೆನೇ ಭಾಳ ಇಂಪಾರ್ಟೆಂಟು. ನಮ್ಮ ಭಾರತದಲ್ಲಿ ಜ್ಯೋತಿಷ್ಯನ ಮದುವೆಗೆ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿರೋದು ಇನ್ಯಾವುದರಲ್ಲೂ ಕೊಟ್ಟಿಲ್ಲ. ಅದು ಒಂದು ಒಂದು ದುಃಖದ ಸಂಗತಿ ಅಂತ ಹೇಳ್ಬೋದು. ಜ್ಯೋತಿಷ್ಯ ಶಾಸ್ತ್ರವನ್ನು ಬರೀ ಬರೀ ಒಂದು ಗಂಡು ಹೆಣ್ಣು ಮದುವೆ ಮಾಡ್ಕೊಂಡು ಜೀವನ ಮಾಡೋಕ್ಕೇ ಇದು ಬಿಟ್ಟರೆ, ಇನ್ನು ಬೇರೆ ಬೇರೆ ದೇಶದಲ್ಲಿ ಜ್ಯೋತಿಷ್ಯನೇ ಇಲ್ಲದೆ ಇರತಕ್ಕಂಥದ್ದು ಭಾರತದಲ್ಲಿ ಅತಿ ಹೆಚ್ಚು ಜ್ಯೋತಿಷ್ಯ. ಜ್ಯೋತಿಷ್ಯದ ಅವಲಂಬನೆ ಭಾರತದಷ್ಟು ಇನ್ಯಾವ ದೇಶನೂ ಇಲ್ಲ.
ಗುರುಗಳೇ, ಮದುವೆ ವಿಚಾರವಾಗಿ ನಾವು ಮಾತನಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಕಾಲರ್ ರೆಡಿ ಇದ್ದಾರೆ. ನಮಸ್ತೆ. ಹಲೋ,
ನಮಸ್ತೆ ಮ್ಯಾಮ್. ಹಲೋ, ನಮಸ್ತೆ ಮ್ಯಾಮ್.
ನಮಸ್ತೆ. ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಮಗನ ಬಗ್ಗೆ ಕೇಳ್ಬೇಕಿತ್ತು ರೀ.
ಓಕೆ, ಹುಟ್ಟಿದ ದಿನಾಂಕ ಹಾಗೆ ಸಮಯ ತಿಳಿಸ್ಕೊಡಿ.
ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀನಿ ರೀ.
ಓಕೆ, ಒಂದರಿಂದ ಇನ್ನೂರ ನಲವತ್ತೊಂಬತ್ತು ಅಂಕೆಗಳಲ್ಲಿ ಒಂದು ಸಂಖ್ಯೆನ ನೀವು ಚೂಸ್ ಮಾಡಿ.
ನೂರ ನಲ್ವತ್ತೊಂಬತ್ತು ರೀ.
ನೂರ ನಲವತ್ತೊಂಬತ್ತು.
ಹೌದು.
ಓಕೆ, ಗುರುಗಳಿದ್ದಾರೆ, ಮಾತನಾಡಿ.
ನಮಸ್ಕಾರ.
ನಮಸ್ತೆ ಗುರುಜಿ.
ಹಾ, ಏನು ಓದಿದ ಆಯ್ತಾ?
ಈಗ ಟೆಂತ್ ಓದ್ತಿದ್ದಾನೆ ರೀ.
ಹ್ಮ್, ಹೇಳಿ
ಹಲೋ,
ಹೇಳಿ, ಕೇಳಿಸ್ತಾ ಇದೆ, ಬೇಗ ಬೇಗ ಹೇಳಿ.
ಎಜುಕೇಶನ್ ಬಗ್ಗೆ ಕೇಳ್ಬೇಕಿತ್ರಿ. ಟೆಂತ್ ಓದ್ತಿದ್ದಾನೆ ರೀ, ತುಂಬಾ ಸ್ಲೋ ಇದ್ದಾನೆ ರೀ.
ಹ್ಮ್, ಎಜುಕೇಷನಲ್ಲಿ ಮೂರನೇ ಮನೆ ಕಸ್ಪಲಲ್ಲಿ, ಅದಕ್ಕೆ ಓದ್ತಾ ಇದ್ದಾರಾ ಅಂತ ಫಸ್ಟ್ ಕೇಳಿದೆ. ಯಾಕಂದ್ರೆ ಅಲ್ಲಿ ನಮ್ಮ ರೂಲಿಂಗ್ ಪ್ಲಾನೆಟ್ಸಲ್ಲಿ ಗೊತ್ತಾಗ್ಬಿಡುತ್ತೆ. ರೂಲಿಂಗ್ ಪ್ಲಾನೆಟ್ಸ್ ನಿಮ್ಮ ಪ್ರಶ್ನೆ. ಟೆಕ್ನಿಕಲ್ ಸೈಡ್ ಹಾಕಬೇಕು ಅಂದರೆ ಪಿ ಯು ಸಿಗೆಲ್ಲ ಹಾಕಂಗಿಲ್ಲ, I T I ಅಥವಾ ಡಿಪ್ಲೊಮಾ ಇನ್ ಕಂಪ್ಯೂಟರ್ಸ್ ಆ ಲೈನ್ಗೆ ಹೋಗ್ಬೇಕು.
ಆಯ್ತು ರೀ.
ನೀವು ಸೈನ್ಸ್ಗೆ ಹಾಕೋದು ಅಥವಾ ಕಾಮರ್ಸ್ಗೆ ಹಾಕೋದು ಓದೋದು ಇನ್ನೂ ಡಿಪ್ ಆಗುತ್ತೆ.
ಹ್ಞೂ ರೀ.
ಟೆಂತ್ ಪಾಸ್ ಆಗಿದ ತಕ್ಷಣ ಈ I T I ಮತ್ತು fitter, trader, C N C machine, machine learning ಅನ್ನೋದು ಭಾಳ ಇಂಪಾರ್ಟೆಂಟು.
ಹ್ಞೂ ರೀ.
ಮಷೀನ್ ಮಾಡ್ತಕ್ಕಂಥ ಕೆಲಸನ ಇವ್ರು ಮಾಡಿದ್ರೆ ಇವ್ರಿಗೆ ಆಸಕ್ತಿ ಜಾಸ್ತಿ ಆಗುತ್ತೆ. ಈ ಓದು ಕೂತ್ಕೊಂಡು ಬರೀ ಅನ್ನೋದಕ್ಕಿಂತ ಮೆಕ್ಯಾನಿಕಲ್ ಕೈ ಕೆಲಸ ಮಾಡ್ತಾ ಇದ್ರೆ ಭಾಳ ಒಳ್ಳೇದಾಗುತ್ತೆ ಅಂತ ಇಲ್ಲಿ ನಾವು ಮೂರನೇ ಮನೆ ಹೇಳ್ತೀವಿ. ಹಾಗೆ ಮಂಗಳ ಮೂರನೇ ಮನೆ ಬಂದಿರೋದ್ರಿಂದ ಮೂರನೇ ಮನೆಗೆ ಮಂಗಳ ದಾನವನ್ನು ಮಾಡಬೇಕು ಅಂದರೆ ತೊಗರಿಬೇಳೆಯನ್ನು ದಾನ ಮಾಡಿ. ಕೊರಳಿಗೆ ಪ್ರಶ್ನಾಶಾಸ್ತ್ರದಲ್ಲಿ ಆರು ಮುಖದ ರುದ್ರಾಕ್ಷಿ ಬಂದಿದೆ, ಆರು ಮುಖದ ರುದ್ರಾಕ್ಷಿ ಹಾಕಿಸಿ. ನಮ್ಮ ಆಫೀಸಲ್ಲಿ ಎಲ್ಲಾನು ಸಿಗುತ್ತೆ, ಜಂಪ್ ಸ್ಟೋನಿಂದ ಹಿಡಿದು ಒಳ್ಳೆಯ ಕ್ವಾಲಿಟಿ ರುದ್ರಾಕ್ಷಿ. ಸ್ವಲ್ಪ ಬೇರೆ ಕಡೆಯಿಂದ ಸ್ವಲ್ಪ ಕಾಸ್ಟ್ಲಿ ಯಾಕೆ ಅಂದರೆ ಸೊ ನಾವು ದೊಡ್ಡ ಹೋಟ್ಲ್ಗೆ ಹೋಗಿ ಜಾಸ್ತಿ ಯಾಕೆ ಕೊಡ್ತೀವಿ? ಕ್ವಾಲಿಟಿ ಇರುತ್ತೆ, ನೀಟಾಗಿರುತ್ತೆ. ಯಾವುದಾದ್ರು ಕ್ವಾ ಹೋಟ್ಲ್ಗಳಿದಾವಲ್ಲ ಅಲ್ಲಿ ಜಾಸ್ತಿ, ಅಲ್ಲಿ ಸೈಡಲ್ಲಿರೋದು ಮಸಾಲೆ ದೋಸೆ ಮೂವತ್ತು ರೂಪಾಯಿ ಆದರೆ ಅಲ್ಲಿ ಹೋದರೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ. ಯಾಕಂದರೆ ಅಲ್ಲಿ ಕ್ವಾಲಿಟಿ, ಹಾಕೋ ಪದಾರ್ಥಗಳು ಎಲ್ಲ ಇರ್ತವೆ. ಸೊ ನಾವು ಒಳಗಡೆ ಹಾಕೊಳ್ಳೋದಕ್ಕೆ ಪದಾರ್ಥ ಕ್ವಾಲಿಟಿ ನೋಡಿದಾಗ ನಾವು ಮೇಲೆ ಹಾಕ್ಕೊಳ್ತಕ್ಕಂಥ ಒಂಥರ ಜೆನ್ವಿನ್ ಪದಾರ್ಥಗಳು ಕೂಡ ನಮಗೆ ಕ್ವಾಲಿಟಿ ಇರಬೇಕು. ಕ್ವಾಲಿಟಿ ಇದ್ದಾಗ ನಮಗೆ ಡೆಫಿನೆಟ್ಲಿ ಇರುತ್ತೆ. ಇವಾಗೆಲ್ಲ ಮೋಸ ಹೋಗ್ತಕ್ಕಂಥದ್ದೇ ಜಾಸ್ತಿ. ಜೆಮ್ ಸ್ಟೋನಲ್ಲೆಲ್ಲ ಎಲ್ಲ ಗ್ಲಾಸ್ ಪೀಸ್ ಎಲ್ಲ ಕಟ್ ಮಾಡಿ ಕೊಟ್ಬಿಡ್ತಾ ಇದ್ದಾರೆ, ಅಷ್ಟು ಸೇಲ್ಸ್ ಆಗುತ್ತಲ್ಲ, ಗ್ಲಾಸ್ ಪೀಸ್ ಎಲ್ಲ ಕೊಡ್ತಾರೆ. ಅಲ್ಲಿ ಗುರುಗಳ ಆಫೀಸ್ಗೆ ಹೋದರೆ ಹದಿನೈದು ಸಾವಿರ, ಇಲ್ಲಿ ನಮ್ಗೆ ನಾಲ್ಕು ಸಾವಿರ ಹೇಳ್ತಾವನು ಇವನು, ನಮ್ಮ ಪಕ್ಕದವನು ಇಲ್ಲೇ ತಗೋಬೇಕು, ಏನು ಅಷ್ಟೊಂದೇನು ಮಾರ್ಜಿನ್ ಇಟ್ಕೊಂಡು ನಾವು ಮಾರ್ತಾ ಇರಲ್ಲ. ಅವ್ರು ಗ್ಲಾಸ್ ಪೀಸ್ ಮಾಡ್ತಾರೆ, ಗ್ಲಾಸ್ ಪೀಸ್ ಹಾಕ್ಕೊಂಡಿದ್ದೀರಾ, ಅಯ್ಯ ಏನು ವರ್ಕ್ ಆಗಿಲ್ಲ, ಏ ಗ್ಲಾಸ್ ಹಾಕೊಂಡ್ರೆ ಏನು ವರ್ಕ್ ಆಗ್ತದೆ ಅಲ್ವಾ? ಅದಕ್ಕೆ ಬುದ್ಧಿ ಇಲ್ಲ ಅನ್ನೋದು. ಕ್ವಾಲಿಟಿ ಹಿಂದೆ ಬೀಳಬೇಕು. ಯಾಕೆ ಶ್ರೀಮಂತರೆಲ್ಲ ದೊಡ್ಡ ದೊಡ್ಡ ಕ್ವಾಲಿಟಿ ಕಾರ್ಸ್ ತೊಗೊಳ್ತಾರೆ, ಕೋಟಿಗಟ್ಟಲೆ ಕಾರ್ ಯಾಕೆ ತೊಗೊಳ್ತಾರೆ? ಅದ್ರಲ್ಲಿ ಕ್ವಾಲಿಟಿ ಇದೆ ಅಲ್ವಾ, ಅದರಲ್ಲಿ ಒಂದು ಫೆಸಿಲಿಟಿ ಇರುತ್ತೆ, ಅದು ನಮಗೆ ಪ್ರೊಟೆಕ್ಟ್ ಮಾಡುತ್ತೆ. ದೊಡ್ಡ ದೊಡ್ಡ ಕಾರ್ಗಳು ಆಕ್ಸಿಡೆಂಟಲ್ಲಿ ಒಳಗಡೆ ಇರೋರು ಸತ್ತಿರೋರು ಭಾಳ ಕಮ್ಮಿನೇ, ಝೀರೋ. ಅದೇ ಸಣ್ಣ ಸಣ್ಣ ಕಾರು, ಡಬ್ಬಾ ಕಾರು ಅಂತಾರಲ್ಲ, ಸುಮ್ಮನೆ ಸೈಕಲ್ ಬಂದು ಗುದ್ದವನು ಅವ್ನು ಒಳಗಡೆ ಡ್ರೈವರ್ ತೊಗೊಂಡ್ಬಿಟ್ಟಿರ್ತಾರೆ, ಸೈಕಲ್ ಬಂದು ಗುದ್ದಿದ್ರೆ ಆ ರೀತಿ. ಓಕೆ,
ಓಕೆ, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಗುರುಜಿ. ಮದುವೆ ವಿಚಾರವಾಗಿ ನೀವು ತಿಳಿಸ್ಕೊಡ್ತಾ ಇದ್ರಿ, ಮುಂದುವರ್ಸೋದಾದ್ರೆ.
ಹಾಗೆ ಮದುವೆ ಭಾಳ ನಾನು ಹೇಳ್ತಾ ಇದ್ದೀನಲ್ಲ, ಈ ಭಾರತದಲ್ಲಿ ಅತಿ ಹೆಚ್ಚು, ಹಾಗೆ ಈ ಅತಿ ಹೆಚ್ಚು ಇರ್ತಕ್ಕಂಥ ಒಂದು ವಿಚಾರದಲ್ಲಿ ನಾವು ನೋಡಬೇಕು ಅಂತಂದರೆ ಬೇರೆ ದೇಶದಲ್ಲಿ ಈ ಥರ ಇಲ್ಲ. ಯಾಕೆ ಈ ಥರ ಇಲ್ಲ ಅಂತ ಸ್ವಲ್ಪ ಒಳಗಡೆ ಹೋಗಿ ನೋಡಿದ್ರೆ ನಮ್ಮಲ್ಲಿ ಮೂಲ ಈ ಮದುವೆ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಾ ಇರೋದೇ ಜಾತಿ ವಿಚಾರದಿಂದ. ಕೆಲವು ಸಮುದಾಯಗಳು ಬಹಳ ಕಮ್ಮಿ ಹುಡುಗರಿರ್ಬೋದು ಅಥವಾ ಕಮ್ಮಿ ಹುಡುಗರಿದ್ದಾರೆ ಒಂದು, ಅಥವಾ ಕೆಲವು ಸಮಾ ಸಮುದಾಯಗಳಲ್ಲಿ ಹೆಚ್ಚು ಹುಡುಗ ಹುಡುಗಿ ಇರ್ಬೋದು, ಆದರೆ ಅದರಲ್ಲಿ ಕೆಲವರು ಓದ್ಬಿಟ್ಟಿರ್ತಾರೆ ಜಾಸ್ತಿ, ಗಂಡಸರು ಕಮ್ಮಿ ಓದಿರ್ತಾರೆ, ಹುಡುಗಿರು ಜಾಸ್ತಿ ಓದಿರ್ತಾರೆ, ಮ್ಯಾಚ್ ಆಗಲ್ಲ. ಸೊ ಬಿ ಮಾಡಿದವನಿಗೆ ಯಾರಿಗೋ ಟೆಂತ್ ಫೇಲ್ ಆಗೋರು ಕೊಟ್ಟಿರಲ್ಲ. ಸೊ ಏನು ಎಷ್ಟೊಂದು ಸತಿ ನಾನು ನೋಡಿದ್ದೀನಿ, ತುಂಬ ಜನ ಬರ್ತಾರೆ ಇಂಜಿನಿಯರಿಂಗ್ ಮಾಡಿಬಿಟ್ಟಿರ್ತಾರೆ, ಆದರೆ ಅವ್ರಿಗೆ ಜಮೀನು ಅದು ಇದು ಅವನೇನೋ ರಿಯಲ್ ಎಸ್ಟೇಟ್ ಮಾಡಿಕೊಂಡು ಕಾರ್ ಇಟ್ಕೊಂಡಿರ್ತಾನೆ, ಮದುವೆ ಆಗ್ಬಿಡ್ತಾರೆ. ಅವ್ರ ಕಾಂಬಿನೇಷನಲ್ಲಿ ಒಂದು ಐದು ಆರು ಹತ್ತನೇ ಮನೆ ಇರುತ್ತೆ, ಮ್ಯಾಚೇ ಆಗಲ್ಲ. ನಾನು ಓದಿರೋದು ಇಂಜಿನಿಯರಿಂಗು, ನಾನೇನೋ ಕನ್ಸ್ಕೊಂಡಿದ್ದೆ, ನಾನು ಸಾಫ್ಟ್ವೇರ್ಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಕಾರ್ಪೊರೇಟಲ್ಲಿ ಇರಬೇಕು, ಮಲ್ಟಿನ್ಯಾಷನಲ್ ಕಂಪ್ನಿ ಇರಬೇಕು ಅಂತ. ಇಲ್ಲಿ ನೋಡಿದ್ರೆ ಎಲ್ಲ ಚೆನ್ನಾಗಿದೆ ಫೆಸಿಲಿಟಿ, ಆದರೆ ಮನಸ್ಸೇ ಫೆಸಿಲಿಟಿ ಸರಿ ಇಲ್ಲ. ಯಾಕೆಂದರೆ ಆಚೆ ನೋಡಬೇಕಾದ್ರೆ ಅವರೆಲ್ಲ ಸ್ವಲ್ಪ ಎಲ್ಲ ದೊಡ್ಡ ಬಂಗ್ಲೆ ಮಾಡ್ಕೊಂಡಿರ್ಬೋದು, ಕಾರ್ ಇರ್ಬೋದು, ಎ ಸಿ ಹಾಕ್ಸ್ಕೊಂಡಿರ್ಬೋದು ರೂಮಲ್ಲಿ, ಜಕ್ಕೂಸಿ ಹಾಕ್ಸ್ಕೊಂಡಿರ್ಬೋದು ರೂಮ್ ಒಳಗಡೆ, ಅದೆಲ್ಲ ನೋಡಿ ಬೆರಗೋಗ್ಬಿಟ್ಟಿರುತ್ತೆ. ಆದರೆ ಮನಸ್ಸಲ್ಲಿ ಆ ಒಂದು ಕಾರ್ಪೊರೇಟ್ ಫೀಲಿಂಗ್ ಇರಲ್ಲ, ಥರ್ಡ್ ಕ್ಲಾಸ್ ಫೀಲಿಂಗ್ ಇರ್ತದೆ ಕೆಲವು ಗಂಡಸರಿಗೆ, ಮತ್ತು ದೊಡ್ಡ ರಿಚ್ ಕ್ಲಾಸ್ ಮನೆಯವ್ರಿಗೆ ಥರ್ಡ್ ಕ್ಲಾಸ್ ಫೀಲಿಂಗ್ ಇರುತ್ತೆ.
ರಿಚ್ ಆಗಿರೋರು ಬ ಇದು ಚೆನ್ನಾಗಿರೋ ಹುಡುಗಿನ ಮದುವೆ ಆಗ್ಬಿಡ್ಬೇಕು, ಇಂಜಿನಿಯರಿಂಗ್ ಮದುವೆ ಆಗ್ಬಿಡ್ಬೇಕು, ಕೆಲ್ಸಕ್ಕೆ ಹೋಗ್ಬಾರ್ದು. ಇವಳೇನೋ ಪಾಪ ಇರಲಿ ಸೆಟ್ಲ್ ಆಗ್ಬೋದು ಅಂತ ಹೋಗಿರ್ತಾರೆ. ಅಲ್ಲೆಲ್ಲ ಬರೀ ಅಡ್ಕಸ್ಬಿ ಮೈಂಡ್ ಸೆಟ್ಟೇ ಅವ್ರದ್ದೆಲ್ಲ, ಅಡ್ಕಸ್ಬಿ. ಯಾಕೆಂದರೆ ಇವ್ರ ಜಾತಕದಲ್ಲಿ ಆ ಒಂದನೇ ಮನೆ, ಐದನೇ ಮನೆ, ಆರನೇ ಮನೆ, ಹತ್ತನೇ ಮನೆ ನಡೀತಾ ಇರುತ್ತೆ. ಅವ್ರ ಜಾತಕದಲ್ಲಿ ಎಂಟು ಹನ್ನೆರಡು ನಡೀತಾ ಇರುತ್ತೆ. ಅವ್ರಿಗೆ ಹುಡುಗಿ ಸಿಕ್ಕಿರೋದೇ ಪುಣ್ಯ. ಕೆಲವರು ಬಾಲ ಹೆಂಗ್ ಬಿಚ್ತಾರೆ ಅಂದರೆ, ಹೆಣ್ಣು ಸಿಗೋವರೆಗೂ ಒಂಥರ ಚೆನ್ನಾಗಿರ್ತಾರೆ, ಏನೋ ಬೆಣ್ಣೆ ಮಾತುಗಳು, ಆಮೇಲೆ ಸುಣ್ಣದ ಮಾತು. ಇದಿದೆ ಅಲ್ಲ life, one of the worst life. ನಾವು ಇದು ನಡೀತೇವೆ. ಒಂದು ಲಾ ಬರಬೇಕು. ತುಂಬ ಜನ ಆಚೆ ಸಫರ್ಗಿನ ಹೆಚ್ಚಾಗಿ ಒಳಗಡೆನೇ ಸಫರ್ ಆಗಿರೋರು ಜಾಸ್ತಿ. ಯಾರಾದರೂ ಒಂದು ಆಚೆ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸಮಸ್ಯೆ ಮಾಡಿ ಹೀಯಾಳಿಸಿದ್ರೆ ಪೊಲೀಸವರು ಕೇಸ್ ಹಾಕ್ಬಿಟ್ಟು ನಮ್ಮ ಟಿ ವಿಲೆಲ್ಲ ಹಾಕ್ಬಿಡ್ತಾರೆ, ಇಂಥವನು ಇಂಥವ್ರಿಗೆ ಅರೆಸ್ಟ್ ಮಾಡಿ ಆಫೀಸರ್ ಅರೆಸ್ಟ್ ಮಾಡ್ದ ಅಂತ. ನಿತ್ಯ ಮನೇಲಿರ್ತಕ್ಕಂಥ ಹೆಣ್ಣುಮಗಳಿಗೆ ಅರೆಸ್ಟ್ ಆಗ್ತಕ್ಕಂಥದ್ದು ಯಾವ ಕೇಸು ಇಲ್ಲ. ಯಾಕಂದ್ರೆ ಮದುವೆ ಆಗ್ಬಿಟ್ಟಿದಾರಲ್ಲ, ಲೈಸೆನ್ಸ್ ಟು ಕಿಲ್ ಅಂದಂಗೆ ಈ ರೀತಿ ಇರ್ತಕ್ಕಂಥದ್ದು. ಸಮಾಜದಲ್ಲಿ ವ್ಯವಸ್ಥೆ ಸರಿ ಇಲ್ಲ. ಯಾರ್ದೋ ಒಬ್ರದ್ದು ಇವ್ನು ಹಿಂಗೆ ಮಾಡ್ದ, ಇವ್ನು ಹರಾಸ್ ಮಾಡ್ದ, ಹಂಗೆ ಹೊಡ್ದ ಹಿಂಗೆ ಹೊಡ್ದ, ಜುಟ್ಟು ಎಳ್ದ ಅಂತ ಹೇಳಿ ತೋರಿಸ್ತಾರೆ. ದಿನಾ ಮನೇಲಿ ಜುಟ್ಟು ಎಳೆಯೋರು, ಕಾಲಲ್ಲಿ ಒದೆಯೋರು, ಪ್ರತಿಯೊಬ್ಬರ ಮನೇಲೂ ಕ್ಯಾಮ್ರಾ ಫಿಕ್ಸ್ ಆಗ್ಬಿಟ್ರೆ ವಾ ಟಿ ವಿ ವಾಹಿನಿಯವ್ರಿಗೆ ಬೆಳಗಿಂದ ಸಾಯಂಕಾಲ ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ಕಮ್ಮಿ ಅಂದರೂ ಒಂದು ಹತ್ತು ಸಾವಿರ ಮನೆ ಡೈಲಿ. ಇವತ್ತು ಹತ್ತು ಸಾವಿರ ಮನೆ ತೋರಿಸ್ತಾ ಇದೀವಿ ಸರ್, ಎಲ್ಲ ಯಾರು ಹಿಂಗೆ ಹೊಡೆದಿದ್ದಾರೆ ಅಂತ ಹತ್ತು ಸಾವಿರ ನಿಮ್ಗೆ ಬೇಜಾರಾಗೋಗುತ್ತೆ. ನಾವು ಒಂದನ್ನು ಮಾತ್ರ ನೋಡ್ತೀವಿ ವಾಹಿನಿಗಳಲ್ಲಿ, ಒಂದು ಯಾವುದೋ ತೋರಿಸ್ಬಿಡ್ತಾರೆ, ಇವ್ನಿಗೆ ಒದ್ದ, ಅಲ್ಲಿ ಯಾರೋ ಒಂದು ಸ್ಕೂಟ್ರ್ ಹಿಂಗೆ ಟಚ್ ಮಾಡಿದ ತಕ್ಷಣ ಜುಟ್ಟಿಡ್ದ, ಅದು ಹಿಡ್ದ, ಅವಳು ಹೊಡೆದ್ಲು ಇವಳು ಹೊಡೆದ್ರು. ನಿತ್ಯ ಹೊಡಿತಾ ಇರೋರು, ಬಡಿತಾ ಇರೋರು ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅದಕ್ಕೆ ನಮ್ಗೆ ಯಾವುದೂ ವ್ಯವಸ್ಥೆ ಇಲ್ಲ. ಫಾರಿನ್ ಕಂಟ್ರೀಸೆಲ್ಲ ಎಷ್ಟು ಚೆನ್ನಾಗಿದೆ ಅಂತಂದರೆ, ಇಲ್ಲಿ ವ್ಯವಸ್ಥೆಯ ಸಮಸ್ಯೆ, ಹೊಟ್ಟೆ ಉರಿ ಸಮಸ್ಯೆ. ನಮ್ಮಲ್ಲಿ ಭಾಳಷ್ಟು ಹೊಟ್ಟೆ ಉರಿ ಜಾಸ್ತಿ. ಹೊಟ್ಟೆ ಉರಿ ಯಾವ ಲೆವೆಲ್ ಅಂತಂದರೆ, ಕಲಿಸ್ಕೊಟ್ಟಿರೋ ಗುರುಗಳ ಮೇಲೇ ಹೊಟ್ಟೆ ಉರಿ ನಮ್ಮ ಸ್ಟೂಡೆಂಟ್ಗಳಿಗೆ. ಎಂಥ ವಿಚಾರ ಅಂತಂದರೆ, ನಮ್ಮ ಹತ್ರನೇ ಪಾಠ ಕಲಿತು ನಮಗೇನೇ ಮಿಯೋ ಅನ್ನೋ ಬೆಕ್ಕುಗಳು ಜಾಸ್ತಿ ಇರ್ತವೆ. ನಮ್ಮ ಸ್ಟೂಡೆಂಟಲ್ಲೂ ಕೆಲವು ಬೆಕ್ಕುಗಳಿದ್ದಾವೆ. ಆ ಬೆಕ್ಕುಗಳು ಇನ್ನೊಂದು ಬೆಕ್ಕುಗಳ ಹತ್ರ ಮಾತಾಡ್ತಾ ಇರ್ತವೆ. ಅವರು ಲೈಫಲ್ಲಿ ಹುಲಿ ಆಗೋದೇ ಇಲ್ಲ, ಬೆಕ್ಕುಗಳಾಗೇ ಇರ್ತಾರೆ. ಯಾರ್ಯಾರು ಬೆಕ್ಕುಗಳ ಥರ ಮಾತಾಡ್ತಾ ಇದ್ದೀರಾ ಅವ್ರಿಗೆಲ್ಲ ನಾನು ಹೇಳೋದು, ಸಮಾಜದಲ್ಲೂ ಅಷ್ಟೇ, ನಮ್ಮ ಸ್ಟೂಡೆಂಟ್ಸ್ಗೂ ಅಷ್ಟೇ, ಬೆಕ್ಕುಗಳಾಗಿ ಇರಬೇಡಿ, ಸಿಂಹಗಳಾಗಿ ಜೀವನದಲ್ಲಿ ಸಾಧನೆ ಮಾಡಿ. ಪಾಠ ಕಲಿಸಿರ್ತಕ್ಕಂಥ ಗುರು ತಂದೆ ಸಮಾನ ಮತ್ತು ದೇವರ ಸಮಾನ. ಅವರವರ ವೈಯಕ್ತಿಕ ಅವರವರದು, ನಿಮ್ಮ ವೈಯಕ್ತಿಕ ನಿಮ್ಮದು, ನನ್ನ ವೈಯಕ್ತಿಕ ನನ್ನದು, ನನ್ನ ಕರ್ಮ ನನ್ನದು, ನಿನ್ನ ಕರ್ಮ ನಿನ್ನದು ಅಂತ ಹೇಳ್ತಾ ಜ್ಯೋತಿಷ್ಯನ ಸೇರ್ಕೊಳ್ಳಿ. ಜ್ಯೋತಿಷ್ಯ ಅದ್ಭುತವಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟು. ಮದುವೆ ವಿಚಾರದ ಇನ್ನೂ ನಾಳೆ ಮಾತಾಡೋಣ ನೀನು, ಯಾಕಂದ್ರೆ ಮದುವೆ ವಿಚಾರನೆ ಸ್ವಲ್ಪ ಹೆಚ್ಚು ಮಾತಾಡ್ಬೇಕು ನಾನು. ಬರೀ ಇದೊಂದೇ ಅಲ್ಲ, ಸಾಕಷ್ಟು ಜನ ಮದುವೆ ಬೇಡ ಅಂತಕ್ಕಂಥವ್ರಿಗೆ ಒಂದು ಸಮಸ್ಯೆ ಏನಿದೆ ಅಂತ ನಾನು ಅದನ್ನು ಮಾತಾಡೋಣ. All issues are not personal. ನಾವು ಮದುವೆ ಅಂತ ಮಾಡಿದಾಗ ನೀವು ಬರೀ ಪರ್ಸ್ನಲ್ ಆಗಿ ಮಾಡ್ಕೋತಾ ಇದ್ದೀರಿ ಅಂತಲ್ಲ, ಅದು ಸೋಷಿಯಲ್, ಬಯೋಲಾಜಿಕಲ್, ಎಕನಾಮಿಕಲ್, ಹಾಗೆ ಸ್ಪಿರಿಚುವಲ್, ಈ ಮೂರು ಸೇರಿದೆ ಮದುವೆಯಲ್ಲಿ. ಇದು ಒಂದೊಂದನ್ನು ಬಿಡಿಸಿ ಹೇಳ್ತೀನಿ ನಿಮಗೆ ಯಾವ ಥರ ಇದೆ ಅಂತ. ತುಂಬ ಜನ ತಪ್ಪು ತಿಳ್ಕೊಂಡಿದ್ದಾರೆ, ಬರೀ ಮದುವೆ ಅಂದರೆ ಪರ್ಸ್ನಲ್ ಲೈಫು, ನಾನು ಅವ್ನ ಇಷ್ಟಪಡೋದು ಇವನ್ನ ಅಷ್ಟಲ್ಲ. ಮದುವೆ ಆದಮೇಲೆ ಗೊತ್ತಾಗುತ್ತೆ ನೀವು ಹೇಗೆ ಸಮಾಜಕ್ಕೆ ಒಂದು ಕೊಡುಗೆ ಆಗ್ತೀರಾ, ಸಮಾಜದಲ್ಲಿ ನಿಮ್ಮ ಕಾಂಟ್ರಿಬ್ಯೂಷನ್ ಏನು. ಇಂಡಿವಿಜುವಲ್ ಇದ್ದಾಗ ನಿಮ್ಮ ಕಾಂಟ್ರಿಬ್ಯೂಷನ್ ಏನಿರೋದಿಲ್ಲ, ಮದುವೆ ಆದಾದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ what is the contribution we are giving to the society, to the family, to the economics, to the spiritual world. ಹಾಗೆ ನಮ್ಮ ಮತಕ್ಕೂ ಏನು ಕೊಡ್ತಾ ಇದ್ದೀರಾ, ಧರ್ಮಕ್ಕೂ ಮತಕ್ಕೂ ಏನು ಕೊಡ್ತಾ ಇದ್ದೀರಾ, ಎವ್ರಿಥಿಂಗ್ is A culmination. ಅಲ್ಲೇ ದೇವಸ್ಥಾನ, ದೇವರು, ಜಾತಕ ಬರೋದು ಅಲ್ಲಿ ಲಾಸ್ಟಲ್ಲಿ. ಸೊ ಸಂಪ್ರದಾಯಗಳು ಬರೋದೇ ಅಲ್ಲಿಂದ. ಸೊ ನೀವು ತುಂಬ ಜನ ಸಂಪ್ರದಾಯದಲ್ಲಿ ಇರೋದಿಲ್ಲ, ಮದುವೆ ಆದಮೇಲೆ ಸಂಪ್ರದಾಯ ಸ್ಟಾರ್ಟ್ ಆಗೋದು, ಬೈ ಡಿಫಾಲ್ಟ್ ಸ್ಟಾರ್ಟ್ ಆಗುತ್ತೆ. ತುಂಬ ಜನ ಹೇಳ್ತಾ ಇರ್ತಾರೆ, ನನ್ನ ಮಗ ಮಗಳು ಪೂಜೆ ಮಾಡಲ್ಲ, ದೇವರು ನೋಡಲ್ಲ, ನಮಸ್ಕಾರ ಮಾಡಲ್ಲ ಅಂತ. ಏನೂ ಇಲ್ಲ. ಒಳ್ಳೆ ಕಪಲ್ ಆಗ್ಬಿಟ್ರೆ, ಮದುವೆ ಆಗಿ ಒಳ್ಳೆ ಕಪಲ್ ಆಗ್ಬಿಟ್ರೆ ಅವ್ರಿಗೆ ದೇವ್ರ ಮೇಲೆ ಭಕ್ತಿ ಬಂದ್ಬಿಡುತ್ತೆ. ಯಾಕಂದರೆ ಜೀವನ ನಡಿಬೇಕು, ಇಬ್ಬರಂದು ಚೆನ್ನಾಗಾಗಬೇಕು, ಮಕ್ಕಳು ಚೆನ್ನಾಗಾಗಬೇಕು ಅಂದಾಗ ಆವಾಗ ಹಿಂಗೆ ಮುಗಿತಾರೆ ದೇವ್ರನ್ನ. ಅಲ್ಲಿವರೆಗೂ jolly life, Saturday life, Sunday life ಇರ್ತದೆ, ಫ್ರೈಡೇ ಲೈಫ್ ಇರ್ತದೆ ಆಫೀಸಲ್ಲಿ, ಸೊ ಪಾರ್ಟಿ ಲೈಫ್ ಇರ್ತದೆ. ಯಾವಾಗ ಜವಾಬ್ದಾರಿ ಅಂತ ಬಂದಾಗ they start folding their hands. ನಮ್ಗೆ ಒಳ್ಳೇದಾಗ್ಲಪ್ಪ, ಸಮಾಜದಲ್ಲಿ ನಾವು ಒಂದು ಫ್ಯಾಮಿಲಿ ಇದ್ದೀವಿ, ಆ ಫ್ಯಾಮಿಲಿ ಚೆನ್ನಾಗಿದೆ, ನಂದು ಎಲ್ಲೂ ಎಡು ಆಗ್ಟಾಗಬಾರ್ದು, ಅಲ್ಲಿ ಬರ್ತದೆ. ಇಂಡಿವಿಜುವಲ್ ಆಗಿ ಪ್ರಾಬ್ಲಮ್ ಆದಾಗ ತಲೆ ಕೆಡಿಸ್ಕೊಳ್ಳಲ್ಲ. ಯಾವಾಗ ಡ್ಯುಯಾಲಿಟಿ ಬಂದು ಡ್ಯುಯಲಲ್ಲಿ ನಮಗೆ ಪ್ರಾಬ್ಲಮ್ ಆದಾಗ they fear, they fear family, they fear society. So ಇದನ್ನೆಲ್ಲ ಮೀರಿರ್ತಕ್ಕಂಥವ್ರು ಸ್ವಲ್ಪ ಕಿತ್ತಾಡ್ತಾರಲ್ಲ, ಅವ್ರಿಗೆ ನಾಳೆ ಒಂದು ಸ್ವಲ್ಪ ಕ್ಲಾಸ್ ತಗೊಳ್ಳೋಣ. ಜೀವನ ಇರೋದೇ ಶಾರ್ಟು, ಆ ಶಾರ್ಟ್ನ ಸ್ವೀಟ್ ಮಾಡಿಕೊಂಡು ಮುಂದೆ ಹೋದರೆ ಅದ್ಭುತವಾಗಿರುತ್ತೆ. ಗಲಾಟೆ ಮಾಡ್ಕೊಂಡಿದ್ರೆ ಏನಾಗುತ್ತೆ, ಎಲ್ಲಾನು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಯಾರ ಸಂಸಾರನೂ ಚೆನ್ನಾಗಿದೆ ಅಂತ ಹೇಳೋಕ್ಕಾಗೋದೇ ಇಲ್ಲ. ಏನು ಟಿ ವಿಲಿ ಈ ಸಂಸಾರ ಹಿಂಗೆ ಆಗ್ಬಿಟ್ಟಿದೆ, ಇವ್ರು ಅವ್ರ ಜೊತೆ ಓಡೋಗಿದ್ದಾರೆ, ಅವ್ರು ಇವ್ರ ಜೊತೆ ಓಡೋಗಿದ್ದಾರೆ, ಅಯ್ಯೋ ಲಿಸ್ಟ್ ಕೊಡ್ತೀನಿ ಬನ್ನಿರಿ, ಟಿ ವಿ ಚಾನಲ್ಗೆಲ್ಲ ಫುಲ್ ಲಿಸ್ಟ್ ಕೊಡ್ತೀನಿ. ಇಷ್ಟು ನಮಗೆ ಬರ್ತಕ್ಕಂಥ ಡೈಲಿ ನನ್ನ ಕನ್ಸಲ್ಟೇಷನ್ ಬರ್ತದಲ್ಲ, ಇಪ್ಪತ್ತು ಲಿಸ್ಟ್ ಕೊಡ್ತೀನಿ, ಎಷ್ಟು ಅಂತ ಹಾಕ್ತೀರಾ? ಸುಮ್ಮನೆ ಅವೆಲ್ಲ ನಾವು ಹಾಕೋದು, ಇನ್ನೊಬ್ರು ತೋರಿಸೋದು. ಬಟ್ ಅದ್ರದ್ದು ಹತ್ತರಷ್ಟಲ್ಲ ಇಪ್ಪತ್ತರಷ್ಟು ನಡೀತಾ ಇದೆ, ಬೆಳಕಿಗೆ ಬರ್ತಾ ಇಲ್ಲ ಅಷ್ಟೇ. ನಾವು ಒಂದನ್ನು ನೋಡಿ ಸಮಾಜದಲ್ಲಿ ಎಲ್ಲೋ ಒಬ್ಬರು ಮಾಡ್ತಾರೆ ಅಂತ ಇಲ್ಲ ಇಲ್ಲ, ಸಮಾಜದಲ್ಲಿ ತುಂಬ ಡಿಫ್ರೆಂಟ್ ಆಗಿದೆ. ಬಟ್ ಅದನ್ನೆಲ್ಲ ಮೀರಿ ನಾವು ನಮ್ಮತನವನ್ನು, ನಮ್ಮ ಸಂಸಾರವನ್ನು ಚೆನ್ನಾಗಿ ತೂಗಿಸ್ಕೊಂಡು ಹೋಗೋಕ್ಕೆ ಜ್ಯೋತಿಷ್ಯ ಸಹಾಯ ಮಾಡುತ್ತೆ. ನಾನು ಬರೆದಿರ್ತಕ್ಕಂಥ ಯಂತ್ರ ಮಂತ್ರ ತಂತ್ರ ಬುಕ್ಕು ನಲವತ್ತು ಬುಕ್ಗಳು ಬರೆದಿದ್ದೀನಿ ನಾನು ಜ್ಯೋತಿಷ್ಯದಲ್ಲಿ. ದೊಡ್ಡ ದೊಡ್ಡ ಟಿ ವಿಲಿ ಯಾರು ಬಂದು ಕುತ್ಕೊಂಡು ಡ್ರೆಸ್ ಹಾಕೊಂಡು ವಿಭೂತಿ ಹಾಕೊಂಡು ನಾಮ ಹಾಕೊಂಡು ಕುತ್ಕೊಂಡು ಹಿಂಗೆ ಹಿಂಗೆ ಇಟ್ಕೊಂಡ್ಬಿಟ್ಟಿರ್ತಾರೆ, ಯಾವ ಬುಕ್ಕು ಬರ್ದಿಲ್ಲ ಅವರು. ಅಲ್ಲಿ ಚಿಕ್ಕಪೇಟೆಯಲ್ಲಿ ಸಿಗೋ ಪಂಚಾಂಗ ಇಟ್ಕೊಂಡು ತಗೊಂಬಂದಿರ್ತಾರೆ, ಆ ಪಂಚಾಂಗನೂ ಬರ್ದಿರಲ್ಲ ಅವರು. ಪಂಚಾಂಗ ನೋಡಿಕೊಂಡು ಅದನ್ನು ರೆಫರ್ ಮಾಡ್ಕೋಬೇಕು, ಗೊತ್ತಾಗಲ್ಲ ಅವ್ರಿಗೆ, ಅದನ್ನು ನೋಡ್ಬೇಕು ಹತ್ತು ಸತಿ. ಮುಂದೆ ಪಂಚಾಂಗ ಇಟ್ಬಿಟ್ಟಿರ್ತಾರೆ ಅಷ್ಟೇ, ಇವರೇ ಬರ್ದಿರೋ ಥರ. ಪಂಚಾಂಗ ಬರೆಯೋಕ್ಕೂ ಅವ್ರಿಗೆ ಯೋಗ್ಯತೆ ಇರಲ್ಲ. ಅಂಥವರೆಲ್ಲ ಇದೆ ಸಮಾಜದಲ್ಲಿ ಈ ಒಂದು ಕಲಿಯುಗದಲ್ಲಿ ಇದ್ದಾರೆ. ಸೊ ಯಾರು ರೈಟು ಯಾರು ರಾಂಗ್ ಅಂತ ಡಿಸೈಡ್ ಮಾಡಿ ಅವ್ರ ಹತ್ರ ಹೋಗಿ ಜ್ಯೋತಿಷ್ಯದಲ್ಲಿ ಮೋಸ ಹೋಗಬೇಡಿ.
ಲಕ್ಷಾಂತರ ರೂಪಾಯಿ ಏನಾದ್ರು ಪೂಜೆ ಕೇಳಿದ್ರೆ ನಿಮ್ಮಂಥ ಮುಟ್ಟಾಳ್ರು ಹೋಗಿ ದೇವ್ರ ಹೆಸರಲ್ಲಿ ಹಾಕಕ್ಕೆ ಬದಲು ಅಲ್ಲಿ ಯಾರಾದರೂ ಒಬ್ಬರು ಅನಾಥಾಶ್ರಮಕ್ಕೆ ಕೊಡಿ, ಹಂಚಿ. ದೇವ್ರು ಎಲ್ಲಿ ಬೇಕಾದ್ರೂ ಮೆಚ್ಚುತ್ತಾನೆ. ನಿಮ್ಗೆ ಒಳ್ಳೇದಾಗಬೇಕು ಅಂದರೆ ನಿಮ್ಗೆ ಏನು ಒಳ್ಳೆತನ ಇದೆ, ನೀನು ಹೆಂಗೆ ಮಾಡಿದೆ ಅಂತ ಇರುತ್ತೆ. ಸುಮ್ಮನೆ ಪೂಜೆ ಮಾಡಿದ ತಕ್ಷಣ ಅಲ್ಲ, ಪೂಜೆ ಬೇಕು, ಯಾವುದಕ್ಕೆ ಬೇಕು ನಾನು ಇನ್ನೊಂದು ದಿವಸ ಹೇಳ್ತೀನಿ, ಸಮಯದ ಅಭಾವ ಇರೋದು.
ಎಸ್ ವೀಕ್ಷಕರೇ, ಮದುವೆ ವಿಚಾರವಾಗಿ ನಾವು ನಾಳಿನ ಸಂಚಿಕೆಯಲ್ಲಿ ಮಾತನಾಡ್ತಾ ಮಾತನಾಡೋಣ ಅಂತ ಹೇಳ್ತಾ, ನಿಮಗೆ ಜ್ಯೋತಿಷ್ಯದಲ್ಲಿ ಆಸಕ್ತಿ ಇದ್ರೆ ಖಂಡಿತವಾಗಿ ಜಾಯಿನ್ ಆಗ್ಬೋದು. ಹೇಗೆ ಅಂದ್ರೆ ನಕ್ಷತ್ರ ನಾಡಿ ನಕ್ಷತ್ರ ನಾಡಿ ಜ್ಯೋತಿಷ್ಯ ಕಾರ್ಯಕ್ರಮ ಆ ಗುರುವಾರದಿಂದ ಆರಂಭವಾಗ್ತಾ ಇದೆ. ಅಂದ್ರೆ ಫೆಬ್ರವರಿ ಹನ್ನೆರಡರಿಂದ ಆರಂಭವಾಗ್ತಾ ಇದೆ. ಕುಟುಂಬ ಸಮೇತ ಸಮಸ್ ಸಮೇತರಾಗಿ ನೀವು ಜ್ಯೋತಿಷ್ಯ ಕ್ಲಾಸ್ ಕಲಿಯಬಹುದು ಅಂತ ಹೇಳ್ತಾ, ಇನ್ನು ಗುರುಗಳ ನೇತೃತ್ವದಲ್ಲಿ ಅರವತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯವನ್ನು ಕಲಿತಿದ್ದಾರೆ. ಒಂದಷ್ಟು ವಿದ್ಯಾರ್ಥಿಗಳು ಅವರ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಏನಂತ ಮಾತನಾಡಿದ್ದಾರೆ ನೋಡ್ಕೊಂಬರೋಣ.
ನಾನು ನೂರ ಎಂಟನೇ ಬ್ಯಾಚಲ್ಲಿ ಪಂಡಿತ್ ದಿನೇಶ್ ಗುರೂಜಿ ಅವರ ಹತ್ರ ನಕ್ಷತ್ರ ನಾಡಿ ಜ್ಯೋತಿಷ್ಯನ ಕಲ್ತ್ಕೊಂಡೆ. ಬಹಳ ತುಂಬ ಈಸಿ ಮೆಥಡಲ್ಲಿ ಗುರೂಜಿಯವರು ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಅದೇ ರೀತಿ ನಾನು ಮತ್ತೆ excellency course, deep secret course ಕೂಡ ಮಾಡಿದೆ. ಈ ಪ್ರತಿಯೊಬ್ಬ ಹಿಂದೂ ಸನಾತನ ಧರ್ಮದಲ್ಲಿ ಈ ಜ್ಯೋತಿಷ್ಯವನ್ನ ಕಲಿಬೇಕಾದ್ದು ಒಂದು ಅಂಗ.
ಮ್ಯೂಸಿಕ್ ಆಫ್ ಮಾಡಿ ಮಾಡ್ರಿ.
ಅದನ್ನ ನಾವು ಕಲ್ತ್ಕೊಂಡು ನಮ್ಮ ಮತ್ತು ನಮ್ಮ ಪೀಳಿಗೆಯ ಎಲ್ಲ ಸಂಬಂಧಿಕರು ಮತ್ತೆ ಸ್ನೇಹಿತರ ಒಂದು ಪ್ರಿಡಿಕ್ಷನ್ ಮಾಡುವಂತ ಪರಿಸ್ಥಿತಿಗೆ ನಾವು ನಮ್ಮನ್ನ ಗುರೂಜಿಯವರು ತಂದಿದ್ದಾರೆ. ಆ, ಇಷ್ಟೊಂದು ಆ, ಉತ್ತಮವಾದ ಒಂದು ಜ್ಯೋತಿಷ್ಯ ಶಾಸ್ತ್ರನ ನಾವು ಅಭ್ಯಾಸ ಮಾಡ್ತಿರೋದು ನಮ್ಮ ಭಾಗ್ಯ. ನಮ್ಮ ಹಿಂದೂ ಸನಾತನ ಪರಂಪರೆಯನ್ನು ಉಳಿಸ್ಕೊಳ್ಳೋದಕ್ಕೆ ಈ ಒಂದು ಜ್ಯೋತಿಷ್ಯ ಶಾಸ್ತ್ರನ ಕಲಿಯೋದು ಬಹಳ ಮುಖ್ಯ ಅಂತ ಹೇಳ್ತೀನಿ. ನಮಸ್ಕಾರ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಜ್ಯೋತಿಷ್ಯ ಕಲಿಯೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ಇಂದಿನ ಸಂಚಿಕೆಯಲ್ಲಿ ಗುರುಗಳು ಬಹಳಷ್ಟು ಮಾಹಿತಿ ನೀಡಿದ್ರು. ಗುರುಗಳೇ, ನಿಮಗೆ ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಒಳ್ಳೇದಾಗಲಿ ಎಲ್ಲರಿಗೂ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ janataatv ಸದಾ.